ವಿಶ್ವವಿಖ್ಯಾತ ಮೈಸೂರು ದಸರಾಗೆ ದಿನಗಣನೆ ಪ್ರಾರಂಭವಾಗಿದೆ. ದಸರಾದ ಪ್ರಮುಖ ಘಟ್ಟ ಅಂದರೆ ಗಜಪಯಣ. ಹೀಗಾಗಿ ಗಜಪಯಣಕ್ಕೆ ಇನ್ನೂ ಕೆಲವೇ ದಿನಗಳ ಬಾಕಿ ಇರುವ ಹಿನ್ನೆಲೆಯಲ್ಲಿ ಏನು ಪ್ರಮುಖವಾದಂಥ ಆಕರ್ಷಣೆ, ಗಜಪಡೆಯ ಆಕರ್ಷಣೆಗಳಾದಂತಹ ಭೀಮಾ ಇರ್ಬೋದು, ಅಭಿಮನ್ಯು ಇರ್ಬೋದು, ಕ್ಯಾಂಪಲ್ಲಿ ಯಾವ ರೀತಿಯಾಗಿ ತಯಾರಿಯನ್ನು ಮಾಡ್ತಾ ಇದ್ದಾರೆ ಅಂತ ಬನ್ನಿ ನೋಡೋಣ. ಈಗ ನಾವು ಮತ್ತಿಗೂಡ್ನ ಕ್ಯಾಂಪ್ನಲ್ಲಿದ್ದೀವಿ. ಇಲ್ಲಿ ಕ್ಯಾಂಪ್ನಲ್ಲಿ ಈಗಾಗಲೇ ಏನು ಈ ಒಂದು ಮೈಸೂರು ದಸರಾ ಗಜಪಯಣದ ಪ್ರಮುಖ ಆಕರ್ಷಣೆ ಆಗಿರುವಂತಹ ಭೀಮಾ ಆನೆ ಈಗಾಗಲೇ ಸಾಕಷ್ಟು ತಯಾರಿಯನ್ನು ಮಾಡ್ತಾ ಇರ್ತಕ್ಕಂಥದ್ದು. ಏನು ಗಜಪಯಣಕ್ಕೆ ಕೇವಲ ದಿನಗಳು ಬಾಕಿ ಇರುವ ಹಿನ್ನೆಲೆಯಲ್ಲಿ ಈಗಾಗಲೇ ಕ್ಯಾಂಪ್ನಲ್ಲಿ ಸ್ವಚ್ಛಂದವಾಗಿ ಏನು ತನ್ನ ಒಂದು ಆರ್ಭಟವನ್ನು ಭೀಮಾ ತೋರಿಸ್ತಾ ಇದ್ದಾನೆ. ಈಗಾಗಲೇ ಅವರು ಮಾವತರು ಹಾಗೂ ಕಾವಾಡಿಗರು ಕೂಡ ಏನು ಭರ್ಜರಿ ತಯಾರಿಯನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಹಾಗೂ ಭಾಳ ಪ್ರಮುಖವಾಗಿ ಕಳೆದ ಬಾರಿ ಸಾಕಷ್ಟು ಜನರ ಆಕರ್ಷಣೆ ಹಾಗೂ ಜನರ ಮನ್ನಣೆಗೆ ಪಾತ್ರ ಅಂತ ಭೀಮಾ ಕೂಡ ಈ ಬಾರಿಯ ದಸರಾ ಆನೆ ಸೆಲೆಕ್ಷನಲ್ಲಿ ಟಾಪ್ ಲಿಸ್ಟಲ್ಲಿರುವಂತಹ ಮಾಹಿತಿ ಇದೆ. ಈ ಬಾರಿಯ ದಸರಾಗೂ ಕೂಡ ಭೀಮನ ಆಗಮನಕ್ಕಾಗಿ ಮೈಸೂರಿನ ಜನರು ಹಾಗೂ ಏನು ಸಾಕಷ್ಟು ಜನ ಪ್ರವಾಸಿಗರಿರ್ಬೋದು ಅಥವಾ ಮೈಸೂರಿಗರು ಕೂಡ ಕಾಯ್ತಾ ಇರ್ತಕ್ಕಂಥದ್ದು. ಏನು ನಾಡಿನ ಅಧಿಪತಿ ಚಾಮುಂಡೇಶ್ವರಿಯ ಒಂದು ದಸರಾ ಮಹೋತ್ಸವದಲ್ಲಿ ಭೀಮನ ಆಗಮನಕ್ಕೂ ಕೂಡ ಏನು ಭೀಮನ ಅಭಿಮಾನಿಗಳು ಕಾಯ್ತಾ ಇದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಕಿಲ್ಲ. ಸಾಮಾಜಿಕ ಜಾಲತಾಣಗಳಲ್ಲಿ ಏನು ಭೀಮನ ಟ್ರೆಂಡ್ ಕೂಡ ಜಾಸ್ತಿ ಆಗಿತ್ತು. ಹೀಗಾಗಿ ಈ ಬಾರಿಯೂ ಕೂಡ ಭೀಮ ಬರ್ತಾನೆ ಎನ್ನುವಂತಹ ಸಾಕಷ್ಟು ರೀತಿಯಾದಂತಹ ಒಂದು ರೀತಿ ನಿರೀಕ್ಷೆ ಇದೆ. ಅದೇ ರೀತಿ ಈ ಬಾರಿಯೂ ಕೂಡ ಬಹುಶಃ ಬಹುನಿರೀಕ್ಷಿತವಾಗಿ ಏನು ಆನೆ ಕೂಡ ಬರುವಂತಹ ಸಾಧ್ಯತೆ ಇದೆ. ಹಾಗೂ ಬಹಳ ಪ್ರಮುಖವಾಗಿ ಈ ಬಾರಿಯ ಏನು ದಸರಾ ಮಹೋತ್ಸವದಲ್ಲಿ ಭೀಮಾ ಆನೆ ಏನಿದೆ, ಭೀಮಾ ಆನೆ ಈ ಬಾರಿ ಎಲ್ಲರ ಗಮನವನ್ನು ಸೆಳೀತಾನೆ. ಇದಕ್ಕಾಗಿ ಸಾಕಷ್ಟು ರೀತಿಯಾದಂತಹ ಟೆಸ್ಟ್ಗಳು ಕೂಡ ನಡೆದಿರ್ತಕ್ಕಂಥದ್ದು. ಭೀಮಾ ಆನೆಯ ಟೆಸ್ಟ್ಗಳು ಕೂಡ ನಡೆದಿದೆ. ಹೀಗಾಗಿ ಆ ಒಂದು ಆನೆಯ ಟೆಸ್ಟ್ಗಳಲ್ಲೂ ಕೂಡ ಭೀಮಾ ಏನು ಪ್ರೋಗ್ರೆಸಿವ್ ಕಾರ್ಡ್ ಕೂಡ ಬಂದಿರತಕ್ಕಂಥದ್ದು. ಹೀಗಾಗಿ ಈ ಒಂದು ಆನೆಯ ಒಂದು ಟೆಸ್ಟ್ ಏನಿದೆ, ಈ ಟೆಸ್ಟ್ನಲ್ಲೂ ಕೂಡ ಏನು ಸಾಕಷ್ಟು ಸಕ್ಸಸ್ಸನ್ನು ಕಂಡಿದ್ದಾನೆ. ಹೀಗಾಗಿ ಈ ಬಾರಿಯ ಒಂದು ದಸರಾ ಸೆಲೆಕ್ಷನಲ್ಲಿ ಭೀಮಾ ಆನೆ 100% ಬರುತ್ತೆ ಎನ್ನುವಂತಹ ಮಾಹಿತಿ ಇದೆ. ಹಾಗೂ ಹೀಗಾಗಿ ಏನು ಈ ನಿಟ್ಟಿನಲ್ಲಿ ಏನು ದಸರಾದ ಒಂದು ರೀತಿಯಾದಂತಹ ಸಂಭ್ರಮ ಆಚರಣೆ ಇದೆ. ಈ ಸಂಭ್ರಮದಲ್ಲಿ ಈ ಬಾರಿಯೂ ಕೂಡ ಭೀಮಾ ಪಾಲ್ಗೊಳ್ತಾನೆ. ಹೀಗಾಗಿ ಸಾಕಷ್ಟು ತಯಾರಿಯನ್ನು ಮತ್ತಿಗುಡ್ನಲ್ಲಿ ಭೀಮಾ ಮಾಡ್ತಾ ಇದ್ದಾನೆ ಅಂತಲೇ ಹೇಳ್ಬೋದು. ಕ್ಯಾಮ್ರಾಮನ್ ಶ್ರೇಯಸ್ ಜೊತೆ ಯಶಸ್ ಮಾವತ್ತೂರು, Nimma Dhwani.